ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ಹೊಸ ಮನೆಯೊಳಗೆ ಅದೀನಿ. ಮತ್ತು ನೀವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬರ್ರಿ, ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನಿಮಗೆ ಹೇಳಿದ್ದೆ, ನನ್ನ ಡ್ರೀಮ್ ಐತಿ, ನನ್ನ ಕಿಚನಿಗೋಸ್ಕರ, ನನ್ನ ಮನೆಗೋಸ್ಕರ ಒಂದು ಬ್ರ್ಯಾಂಡದ ಒಂದು ವಸ್ತು ತಗೋಬೇಕಂತ ಭಾಳ ಆಸೆ ಐತೆ ಅಂತ ಹೇಳಿ. ಹೌದು, ನಿಜವಾಗ್ಲೂ ನನಗೆ ಮೊದಲ ಕಿಚನದ ಐಟಮ್ಸ್ ತಗೋಬೇಕಂದ್ರೆ ಎಷ್ಟಿದ್ರು ಮತ್ತು ಖರೀದಿ ಮಾಡ್ತಾನೆ ಇರ್ತೀನಿ. ಅದ್ರಾಗ ಈಗ ಇದು ಟ್ರೆಂಡಿ ಆಗೈತಿ, ಒಂಥರ ಟ್ರೆಡಿಷ್ನಲ್ ಒಂದು ಕುಕ್ವೇರ್ ಅಂತಾನೆ ಹೇಳ್ಬೋದು. ಸೊ ಹಿಂಗಾಗಿ ಹೆಲ್ದಿ ಮತ್ತು ಗುಡ್ ಒಂದು ಪ್ರಾಡಕ್ಟ್ ಇದೆ. ಹಿಂಗಾಗಿ ನಾನು ಭಾಳ ಅಂದ್ರೆ ಭಾಳ ಆಸೆ ಇತ್ತು, ಫೈನಲಿ ತರಿಸ್ಕೊಂಡಿದ್ದೀನಿ. ಅದನ್ನ ನನ್ನ ಸ್ನೇಹಿತರ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ. ಏನಪ್ಪಾ ಅಂದ್ರಿ, ನೋಡ್ರಿ, ಬಾಕ್ಸ್ ಹಿಡ್ಕೊಂಡ ಕೂತೀನಿ, ಗೊತ್ತಾಗಿರ್ಬೋದು. ಟೈಟಲ್ನಾಗೂ ಹಾಕೇನಿ Indus Valley. So Indus Valley brand ಅಂದ್ರೆ ಒಂದು ಖುಷಿ, ಒಂದು ಟ್ರಸ್ಟ್ ಅನ್ಬೋದು. ಸೊ ಆ ಬ್ರ್ಯಾಂಡದ ಐರನ್ ಕುಕ್ವೇರನ್ನ ತರ್ಸೇನಿ ನಾನು. ಏನ್ ತರ್ಸಿನ್ಪ ಅಂತ ನಿಮ್ ಜೊತೆ ನಾನು ಇವತ್ತು ಶೇರ್ ಮಾಡಕತ್ತೀನಿ. ಬರ್ರಿ, ನಿಮ್ ಜೊತೆನ ನಾನು ಬಾಕ್ಸನ್ನ ಅನ್ಬಾಕ್ಸ್ ಮಾಡಕತ್ತೀನಿ. ಮತ್ತು ಪ್ರಾಡಕ್ಟ್ ಹೆಂಗೈತಿ, ಅದ್ರ ಜೊತೆಗೇನ ಅದ್ರ ಬಗ್ಗೆ ನಾಲೆಜ್ ಸ್ವಲ್ಪ ನಿಮ್ಗೂ ಕೂಡ ನಾಲೆಜ್ ಕೊಡ್ತೀನಿ. ಬರ್ರಿ, ಹಾಗಿದ್ರೆ ತಡ ಮಾಡೋದ ಬೇಡ, ಅನ್ಬಾಕ್ಸ್ ಮಾಡೋಣ ಅಂತ. ನಾ ಇಂಡಸ್ ವ್ಯಾಲಿಯಿಂದ ನಾನು ತಗೊಂಡಿದ್ದೆ ನೋಡ್ರಿ, ಆರ್ಡರ್ ಮಾಡಿದ್ದೆ. ಇವ್ರದ್ದು ಪ್ಯಾಕಿಂಗ್ ಕೂಡ ತೋರಿಸ್ತೇನೆ ನೋಡ್ರಿ ಹತ್ತಿರದಿಂದ ನಿಮ್ಗೆ. ನೋಡ್ರಿ, ಎಷ್ಟು ನೀಟ್ ಪ್ಯಾಕ್ ಮಾಡಿಕೊಟ್ಟಾರ ಅಂತ ಹೇಳಿ. ಸೊ ನಾನು ತರಿಸ್ಕೊಂಡಿದ್ದೀನಿ ತವಾ. ಸೊ ಬಿಗ್ ಸೈಜ್ ತವಾ ತರಿಸ್ಕೊಂಡಿದ್ದೀನಿ ನಾನು. ಈ ತವಾ ಜೊತೆಗೆ ನನಗೆ ಇದಕ್ಕೆ ಬಳಸುವಂತ ಒಂದು ಸ್ಪ್ಯಾಚುಲಾ ಏನೈತಿ, ಫ್ರೀ ಆಫ್ ಕಾಸ್ಟ್ನಾಗ ಬಂದೈತಿ ನೋಡ್ರಿ. ಇದು ಫ್ರೀ ಬಂದೈತಿ ಸ್ಪ್ಯಾಚುಲಾ. ಗೊತ್ತೈತಿ ನಿಮ್ಗೆ ವುಡನ್ ಅದು ಎಷ್ಟು ಇಂಪಾರ್ಟೆಂಟ್ ಇರ್ತೈತೆ ಅಂತ. ಬರ್ರಿ, ಈಗ ತವಾ ಅನ್ಬಾಕ್ಸ್ ಮಾಡ್ತೀನಿ ನಾನು. ಮಸ್ತಾಗಿ ಹೆವಿ ಐತಿ. ಐರನ್ ಅಂದಮೇಲೆ ಹೆವಿ ಇರಲೇಬೇಕು ಮಸ್ತ್. ಮತ್ತೆ ಒಂದು ಹೆಚ್ಚಿನ ಒಂದು ಗೇಜಿಂದ ಇರ್ತೈತಿ ಇದು. ಥಿಕ್ನೆಸ್ ಆಗಿರ್ಬೋದು, ವೇಟ್ ಆಗಿರ್ಬೋದು. ನೋಡ್ರಿ ಪ್ಯಾಕಿಂಗ್ ಹೆಂಗ್ ಮಾಡ್ಯಾರ. ಸೊ ನೋಡ್ರಿ ಸ್ನೇಹಿತರೆ, ಸಿಕ್ಕಾಪಟ್ಟಿ ವೇಟ್ ಐತಿ ಖರೆ. ನೋಡ್ರಿ ಎಷ್ಟು ಮಸ್ತ್ ಐತಿ ಅಂತ ಹೇಳಿ. ಫುಲ್ ಫ್ಲಾಟ್ ಐತಿ. ಮತ್ತು ಒಂದು 12 ಇಂಚಿಂದಾರ ಇರ್ಬೇಕಿದು, ದೊಡ್ಡ ಸೈಜಿಂದ ಐತಿ. ಎರಡು ಸೈಡನ್ನು ನಮ್ಗೇನು ಕೊಟ್ಟಾರ ಅಂದ್ರೆ ಇವಕ್ಕ ಹಿಡ್ಕಿ ಕೊಟ್ಟಾರ, ಹ್ಯಾಂಡಲ್ ಕೊಟ್ಟಾರ. ಸೊ ನೋಡ್ರಿ, ಈ ಥರ ಐತಿ, ಮಸ್ತ್ ವಜನ್ ಐತಿ ಐರನ್ ಇದು ತವಾ ನೋಡ್ರಿ. ಸೊ ನೀವು ಕೂಡ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ induction, must and should buy ಮಾಡ್ರಿ ಅಂತ ಹೇಳ್ತೀನಿ ನಾನು. ಅಷ್ಟೊಂದು ಒಳ್ಳೆ ಪ್ರಾಡಕ್ಟ್ ನೋಡ್ರಿ ಇದು. ಸೊ ಈ ಒಂದು ತವಾನ್ ತರ್ಸ್ಕೊಂಡಿನಿ. ಇವರಲ್ಲಿ ನೋಡ್ರಿ, ಐರನ್ ಒಳಗನ ಕಡಾಯಿ ಕೂಡ ಸಿಗ್ತೈತಿ, ಹಾಗೆ ಪ್ಯಾನ್ ಕೂಡ ಸಿಗ್ತೈತಿ. ಮತ್ತೇನಪ್ಪಾ ಅಂದ್ರ ಒಗ್ಗರಣೆ ಬೌಲ್ ಅಂತ ಏನ್ ಹೇಳ್ತೀವಿ ಅದು ಸಿಗ್ತೈತಿ ನೋಡ್ರಿ. ಇಷ್ಟೆಲ್ಲ ಪ್ರಾಡಕ್ಟ್ಸ್ ಮತ್ತು ಐರನ್ ಪಾಟ್ ಕೂಡ ಮಾಡ್ಯಾರ ನೋಡ್ರಿ. ಈಗೀಗಂತೂ ಎಲ್ಲಾನು ಸಿಗ್ತೈತಿ. ಇದ್ರ ಜೊತೆಗೆ ಇವ್ರದ್ದು ಸ್ಟೀಲ್ ಪಾತ್ರೆಗಳು ಕೂಡ ಸಿಗ್ತಾವ. ಇಂಡಸ್ ವ್ಯಾಲಿ ಅವ್ರದ್ದು ಸ್ಟೀಲ್ ಪಾತ್ರೆಗಳು ಕೂಡ ಸಿಗ್ತಾವ. ನಾನು ಕೂಡ ಒಂದೊಂದಾಗಿ ಒಂದೊಂದಾಗಿ ಬರ್ಬರ್ತಾ ನಾನು ಬಾಯ್ ಮಾಡ್ತೀನಿ. ಒಂಥರ ಟ್ರೆಡಿಷ್ನಲ್ ಒಂದು ವೇಗ ನಾವು ಕೂಡ ಏನಾಗೋಣ ಅಂದ್ರೆ ಶಿಫ್ಟ್ ಆಗೋಣ ಅಂತ ಹೇಳಿ. ಈಗ ಮಣ್ಣಿನ ಮಡಿಕೆ ಆಗಿರ್ಬೋದು, ಇಲ್ಲ ಈ ಐರನ್ ಆಗಿರ್ಬೋದು, ಮತ್ತು ಸ್ಟೀಲ್ ಪಾತ್ರೆ ಆಗಿರ್ಬೋದು, ಇವೆಲ್ಲ ನಾವು ಹಳೆ ಕಾಲದಿಂದನೂ ಮಾಡ್ಕೊಂಡು ಬಂದಂಥದ್ದು. ಹೆಲ್ದಿ ಒಂದು ವೇದೊಳಗೆ ಇದ್ರೊಳಗೆಲ್ಲ ಫುಡ್ ಏನಾಗ್ತಾವಂದ್ರೆ ರೆಡಿ ಆಗ್ತಾವು. ಸೊ ಅದಕ್ಕೋಸ್ಕರ ಸ್ನೇಹಿತರೆ ನೋಡ್ತಾ ಇದ್ರಲ್ಲ, ಇವ್ರು ನೋಡ್ರಿ ಕೊಟ್ಟಾರ how to care for your Indus Valley, the Indus Valley. The Indus Valley ನಾವು ಯಾವ ರೀತಿ ಕೇರ್ ಮಾಡಬೇಕು, ಯಾವ ರೀತಿ ಇಟ್ಕೊಳ್ಬೇಕು, ಯಾವ ರೀತಿ ಸ್ಟೋರ್ ಮಾಡ್ಬೇಕು ಅನ್ನೋದು ಕೂಡ ಮ್ಯಾನ್ಯುವಲಿ ಇಲ್ಲಿ ಕೊಟ್ಟಾರ ಅವ್ರು ನಮಗೆ. ಆಮ್ಯಾಗ ಏನೈತಿ, before the first use, first use ಮಾಡೋಕಿನ ಮೊದಲಿಗೆ ಏನ್ ಮಾಡಬೇಕು, ಆಮ್ಯಾಗ ನೋಟ್ಸ್ ಫಾರ್ ಕುಕಿಂಗ್, ಇದ್ರೊಳಗೆ ಅಡಿಗೆ ಯಾವ ರೀತಿ ಮಾಡಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ, ಆಫ್ಟರ್ you are done, ಇದು ನಾವೆಲ್ಲ ಯೂಸ್ ಮಾಡಿ ಆದ ನಂತರ ನಾವು ಇದನ್ನ ಯಾವ ರೀತಿ ಸ್ಟೋರ್ ಮಾಡಬೇಕು, ಒಟ್ಟನು ಇದೇನಾಗಬಾರ್ದು, ತುಕ್ಕು ಹಿಡಿಬಾರ್ದು, ಹಂಗೆ ನಾವು ಯಾವ ರೀತಿ ಇದನ್ನ ಸ್ಟೋರ್ ಮಾಡ್ಕೋಬೇಕು ಅನ್ನೋದು ಕೂಡ ಮ್ಯಾನ್ಯುವಲ್ ಒಳಗೆಲ್ಲ ತಿಳಿಸಿದ್ದೈತಿ. ಸೊ ಇದು ನಿಮ್ಗೆ ಪ್ರಾಡಕ್ಟ್ ಜೊತೆನ ಬರ್ತೈತಿ ಸ್ನೇಹಿತರೆ. ಹಾಗೇನೆ ಒಂದು thank you card ಕೂಡ ಇರ್ತೈತಿ. ನಾವು ಅವ್ರ ಪ್ರಾಡಕ್ಟನ್ನ ಪರ್ಚೇಸ್ ಮಾಡಿದ್ದಕ್ಕೆ ಅವ್ರು ನಮಗೆ ಒಂದು thank you card ಕೂಡ ಕೊಟ್ಟಿರ್ತಾರೆ ಸ್ನೇಹಿತರೆ. ಸೊ ಇದಿಷ್ಟು ಇಂಡಸ್ ವ್ಯಾಲಿ ಅವರಿಂದ ಬಂದಂಥದ್ದು. ನಾನು ತವಾ ಪರ್ಚೇಸ್ ಮಾಡೀನಿ. ಮುಂದೆ ಬರ್ತಾ ಬರ್ತಾ ನನಗೆ ಪ್ಯಾನ್ ಕೂಡ ತಗೊಳ್ದೈತಿ, ಕಡಾಯಿ ಕೂಡ ತಗೊಳ್ದೈತಿ. ಒಂದೊಂದಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೇನೆ. So must and should buy product ಅಂತ ಹೇಳ್ಬೋದು. ಬಹಳನ ಒಳ್ಳೇದೈತಿ. ಈಗ ಬರ್ರಿ, ಇದನ್ನ ಯಾವ ರೀತಿ ನಾವು ಯೂಸ್ ಮಾಡೋಕಿನ್ನ ಮುಂಚೆ ಏನು ಮಾಡಬೇಕು, ಹೆಂಗೆ ಯೂಸ್ ಮಾಡಬೇಕು, ಯೂಸ್ ಮಾಡಿದ್ಮೇಲೆ ಹೆಂಗೆ ಸ್ಟೋರ್ ಮಾಡಬೇಕು, ಇದ್ರದ್ದು ಉಪಯೋಗಗಳೇನು ಎಲ್ಲನೂ ಕೂಡ ನಿಮ್ಗೆ ತೋರಿಸ್ಕೊಡ್ತೇನೆ. ಅದರ ಪ್ರಕಾರ ನೀವು ಕೂಡ ಯೂಸ್ ಮಾಡ್ರಿ ಮತ್ತು ಮಸ್ಟ್ ಅಂಡ್ should by ಮಾಡ್ರಿ ಇಂಡಸ್ ವ್ಯಾಲಿ ಅವ್ರದ್ದು. ಮತ್ತು ನನ್ನ ಕೂಪನ್ ಕೋಡ್ ಯೂಸ್ ಮಾಡಿ ನೀವು ಬಾಯ್ ಮಾಡಿದ್ರಿ ಅಂತ ಡಿಸ್ಕೌಂಟ್ ಕೂಡ ಸಿಗ್ತೈತಿ ಸ್ನೇಹಿತರ.
12%
ಅದಕ್ಕೋಸ್ಕರ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಇವ್ರದೆಲ್ಲ ವೆಬ್ಸೈಟು, ಹಾಗೇನ ನನ್ನ ಕೂಪನ್ ಕೋಡು ಎಲ್ಲನೂ ಕೂಡ ಕೊಟ್ಟಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ ನೀವು ಕೂಡ ಇದನ್ನ ಪರ್ಚೇಸ್ ಮಾಡ್ಬೋದು. ಸರಿ ಸ್ನೇಹಿತರೆ, ಬರ್ರಿ ಈಗ ಕಿಚನಿಗೆ ಹೋಗೋಣ ಅಂತ. ಇದನ್ನ ಹೆಂಗ್ ಯೂಸ್ ಮಾಡೋದು, ಇದ್ರಾಗ ಏನ್ ಮಾಡೋದು, ಹೆಂಗ್ ಮಾಡೋದು ಎಲ್ಲ ಕೂಡ ನಿಮ್ಗೆ ತೋರಿಸ್ಕೊಡ್ತೇನೆ ಅಂತ. ಬರ್ರಿ ಸ್ನೇಹಿತರೆ.
ಸ್ನೇಹಿತರೆ ಬರ್ರಿ, ತವಾ ಅಂತೂ ತರಿಸ್ಕೊಂಡೇನಿ. ನಂದು ಭಾಳ ದಿನದ ಇತ್ತಂತ ಹೇಳಿದೆ ನಿಮಗೆ. ಸೊ ನಿಮ್ಮ ಜೊತೆ ನಾನು ಅನ್ಬಾಕ್ಸಿಂಗ್ ಮಾಡಿದೆ. ಹಾಗೇನ ಬೆಸ್ಟ್ ಅಂದ್ರೆ ಬೆಸ್ಟ್ ಐತ್ರಿ. ಸಿಕ್ಕಾಪಟ್ಟಿ ವಜನ್ ಐತಿ. ಕಬ್ಣದ ಕಾವಲಿ ಅಲ್ವಾ, ಸೊ ವಜನ್ ಇರಲೇಬೇಕು. ಎಷ್ಟು ಚೆನ್ನಾಗೈತೆ ನೋಡ್ರಿ ಫ್ಲ್ಯಾಟಾಗಿ. ಮತ್ತು ಆದಷ್ಟು ದೊಡ್ಡ ಸೈಜನ್ನು ತೊಗೊಂಡೇನಿ. ಮತ್ತು ಹಿಡ್ಕೊಳ್ಳೋಕ್ಕೆ ಹಿಡ್ಕಿ ಆ ಕಡೆ ಈ ಕಡೆ ನೋಡ್ರಿ, ಹ್ಯಾಂಡಲ್ ಕೂಡ ಅದಾವು. ಸೊ ಮಸ್ತ್ ಅಂದ್ರೆ ಮಸ್ತ್ ಐತಿ. ಮತ್ತು ಬ್ಯಾಕ್ ಸೈಡ್ ಏನೈತಲ್ಲ, the Indus valley ಅವ್ರದನ್ನು ನೋಡ್ರಿ, ಬ್ರ್ಯಾಂಡ್ ನೇಮು ಕೂಡ ಹಾಕ್ಯಾರು. ಸೊ ನೋಡ್ರಿ ಹಿಂದ್ಗಡೆ. ಮತ್ತು ಇದು ಪ್ರೀ ಸೀಸ್ನಿಂಗ್ ಅಂದ್ರೆ ಒಂದ್ಸಲ ಸೀಸ್ನಿಂಗ್ ಮಾಡಿರ್ತಾರೆ ಇದನ್ನು ಆಲ್ರೆಡಿ. ಆದರೂ ಕೂಡ ಈಗ ನಾವು ಯೂಸ್ ಮಾಡಬೇಕಲ್ಲ, ಸೊ ನಾವು ಹೆಂಗೆ ಅದನ್ನು ಯೂಸ್ ಮಾಡೋದು ಅಂತ ನೋಡೋಣಂತ. ಫಸ್ಟಿಗೆ ನೋಡ್ರಿ ಸ್ನೇಹಿತರೆ, ಒಂದು 2ರಿಂದ 3 ಸರಿ ನಾವು ಇದನ್ನು ತೊಳಿಬೇಕಾಗ್ತೈತಿ ಸ್ವಚ್ಛಗೆ. ಅದಕ್ಕೆ ಈಗ ಏನು ಮಾಡೋಣ ಅಂದ್ರೆ, ನಾವೇನು ಯೂಸ್ ಮಾಡ್ತೀವಿ ಸ್ಕ್ರಬ್ ಬಾಂಡೆ ಅದು ತೊಳಿಲಿಕ್ಕೆ, ಅದನ್ನು ತೊಗೊಂಡು ಮತ್ತು ಏನು ಯೂಸ್ ಮಾಡ್ತೀವಿ ಸೋಪ್ ಆಯಿಲು ಅದನ್ನು ನಾವಿಲ್ಲಿ ಅಥವಾ ಲಿಕ್ವಿಡು ಎಲ್ಲ ಯಾವ್ದು ಇರ್ತೈತಿ ಅದನ್ನು ಹಾಕಿ ನಾವು ನೀಟಾಗಿ ಇದನ್ನು ಉಜ್ಬೇಕು ನೋಡ್ರಿ. ಅಂದರೆ ಇದ್ರೊಳಗೆ ಏನಾದರೂ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಕಬ್ಬಿಣಾಂಶದ ಇದ್ರೆ, ಮತ್ತೇನಾದರೂ ಡಸ್ಟ್ ಇದ್ರೆ, ಹೊಲಸಿದ್ರೆ, ಮತ್ತು ಫ್ಯಾಕ್ಟ್ರಿಯಿಂದ ಬಂದಿರ್ತೈತೆ ಅಂದಮೇಲೆ ಏನಾದರೂ ಕೆಮಿಕಲ್ಸ್ ಇದ್ರೆ, ಏನಾರ ಇರಲಿ ಅದೆಲ್ಲನೂ ಹೋಗಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ತಿಕ್ಕಿ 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 ನಾವೇನು ಮಾಡಬೇಕು, ಉಜ್ಬೇಕು ನೋಡ್ರಿ. ಈ ಥರ ನೊರೆ ಬರಬೇಕು, ಆ ಥರ ನಾವು ಉಜ್ಬೇಕಾಕೈತಿ. ಈ ಒಂದು ತವಾನ ಉಜ್ಜಿ ಒಂದು 2ರಿಂದ 3 ಸಲ ಇದೇ ಸ್ಟೆಪ್ಪಲ್ಲೇ ನಾವು ವಾಶ್ ಮಾಡ್ಕೋಬೇಕಾಕೈತಿ ನೋಡ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ರೀತಿ ಒಂದು 2.5ರಿಂದ 3 kg ಆದರೂ ಇರ್ಬೋದು ಇದ್ರದ್ದು ವೇಟು. ಅಷ್ಟೊಂದು ಭಾರ ಐತಿ, ಒಂದ ಕೈಲೇ ಹಿಡಿಯೋಕ್ಕಂತೂ ಆಗೋದನೇ ಇಲ್ಲ. ಸೊ ಅಂದ್ರೆ ಒಂದು ಎಕ್ಸ್ಟ್ರಾ ಒಂದು ಗೇಜಿಂದ ರೆಡಿ ಆಗೈತೆ ಅಂತಲೇ ಹೇಳ್ಬೋದು. ಕಬ್ಬಿಣ ಅಂದಮೇಲೆ ಭಾರ ಇರಲೇಬೇಕು. ಅದ್ರಾಗೂ ಇನ್ನೂ ಸ್ಪೆಷಲಾಗಿ ಇದನ್ನು ರೆಡಿ ಮಾಡ್ಯಾರ, ಚೆನ್ನಾಗೈತಿ. ಹೆಂಗಪ್ಪ ಅಂದ್ರೆ ಇದನ್ನು ಒಂದ್ಸಲ ನೀವು ಖರೀದಿ ಮಾಡಿಬಿಟ್ರಿ ಅಂದರೆ ನಮ್ಮೆಲ್ಲ ಜನ್ರೇಷನು ಯೂಸ್ ಮಾಡ್ಬೋದು ನೋಡ್ರಿ. ಅಷ್ಟೊಂದು ಗಟ್ಟಿಮುಟ್ಟಾದ ಒಂದು ವಸ್ತು ಅಂತ ಹೇಳ್ಬೋದು, ಬಾಳಿಕೆ ಬರುವಂಥ ಒಂದು ವಸ್ತು. ಒಂದ್ಸಲ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಖಂಡಿತವಾಗ್ಲೂ ಒಂದು ಫುಲ್ ಆನ್ ಕಂಟಿನ್ಯೂಸ್ ಜನ್ರೇಷನ್ ಇದನ್ನು ಯೂಸ್ ಮಾಡ್ಬೋದು, ಆ ಥರ ಐತಿ. ನಾವು ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡೇ ಮಾಡ್ತೀವಿ, ಬಟ್ ಅದು ಕ್ರಮೇಣ ಏನಾಗ್ತೈತೆ ಅಂದರೆ ನಾವು ಜಾಸ್ತಿ ಹೀಟ್ ಯೂಸ್ ಮಾಡಿದಾಗ ಅದರಲ್ಲಿರುವಂಥ ಕೆಮಿಕಲೂ ಅಡುಗೆ ಜೊತೆ ಮಿಕ್ಸ್ ಆಗ್ಬೋದು, ಇಲ್ಲ ಬರ್ಬರ್ತಾ ಅದ್ರ ಕೋಟಿಂಗೂ ಹೋಗ್ಬಿಡ್ತೈತಿ, ಹಾಳಾಗ್ತೈತಿ. ಬಟ್ ಈ ಕಬ್ಬಿನ ಕಾವಲಿ ಏನೈತಂದ್ರೆ ನಾವು ಹೆಂಗೆ ಯೂಸ್ ಮಾಡ್ತೀವಲ್ಲ ಅದು ಹಂಗಂಗೆ ಇನ್ನೂ ಕೂಡ ಪಳಗಿ ಇನ್ನೂ ಕೂಡ ನಮಗೆ ಸಾಫ್ಟಾಗಿ ಚೆನ್ನಾಗಿ ನಮಗೆ ಹೊಂದ್ಕೊಳ್ತೈತೆ ಅಂತ ಹೇಳಿ ಅಡುಗೆಗೆ. ಸೊ ಆ ರೀತಿ ಈಗ ನೋಡಿರಿ, ನಾನು ವಾಶ್ ಮಾಡಿದೆ ನೀಟಾಗಿ ಒಂದು 2ರಿಂದ 3 ಸರಿ ಸೋಪ್ ಹಾಕಿ ಸ್ವಚ್ಛಗೆ ಇದನ್ನು ವಾಶ್ ಮಾಡ್ಕೊಂಡು ಆದ ನಂತರ ಈಗೇನು ಮಾಡ್ತಾಯಿದ್ದೀನಿ, ಒಲೆ ಮೇಲೆ ಇಟ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ಚೆನ್ನಾಗಿ ಬಿಸಿ ಆಗ್ಬೇಕು ನೋಡಿರಿ ಸ್ನೇಹಿತರೆ, ಇದರೊಳಗಿನ ಎಲ್ಲ ತೇವಾಂಶ ಹೋಗಬೇಕು ಮೇನ್ ಅಂದ್ರೆ. ಸೊ ನೀವು ಇದನ್ನು ಎಲ್ಲ ಕೆಲಸ ಮುಗಿದ ಮೇಲೆ ಎತ್ತಿಡ್ಬೇಕಂದ್ರೂ ಇದೇ ಪ್ರೊಸೀಜರ್ನ ಅಪ್ಲೈ ಮಾಡಬೇಕು. ಅಂದರೆ ನಮ್ಮದೆಲ್ಲ ಈಗ ದೋಸೆ ಗೀಸ ಮಾಡೋದು ಮುಗೀತು ಅಥವಾ ಪರೋಟ ಮಾಡೋದು ಮುಗೀತು, ಎಲ್ಲ ಮುಗೀತು, ಇನ್ನು ಕಾವಲಿ ಎತ್ತಿಡ್ಬೇಕಂದ್ರೆ ಕಾವಲಿ ತಣ್ಣಗಾದ್ಮೇಲೆ ನಾವು ಇದನ್ನು ತೊಳೆದು ಮುಂದಿನ ಪ್ರೊಸೀಜರ್ನ ಹೇಳ್ತಾ ಹೋಗ್ತೀನಿ, ಅದೇ ರೀತಿನ ಮಾಡಬೇಕಾಗ್ತೈತಿ. ಈಗ ನೋಡಿರಿ, ನನ್ನ ಗ್ಯಾಸ್ ಮ್ಯಾಗೆ ಇಟ್ಟಿದ್ದೀನಿ, ಇದರಲ್ಲಿರುವಂಥ ಎಲ್ಲ ತೇವಾಂಶ ಹೋಗಬೇಕು. ಹೋದಾದ ನಂತರ ಇದಕ್ಕೊಂದು 2 ಸ್ಪೂನಷ್ಟು ಅಡುಗೆಗೆ ಯಾವ ಎಣ್ಣೆ ಬಳಸ್ತೀರಿ ಆ ಎಣ್ಣೆನ ಹಾಕಬೇಕು. ಇದ್ರೊಳಗೆ ಸ್ವಲ್ಪ ಕಂಜೂಸ್ತನ ಮಾಡೋಕೆ ಹೋಗ್ಬೇಡ್ರಿ, ಚಲೋತನ ಎಣ್ಣೆ ಹಾಕ್ಬೇಕು ಇದಕ್ಕೆ. ಅಂದ್ರೆ ಇದೇನಾಗ್ತೈತಂದ್ರೆ ಸೀಸನಿಂಗ್ ಆಗ್ತೈತಿ, ಅಂದ್ರೆ ಒಂಥರ ನಾನ್ ಸ್ಟಿಕ್ ಥರ ಕೆಲಸ ಮಾಡ್ತೈತಿ. ನಾವು ಈ ಥರ ಎಣ್ಣೆ ಹಾಕಿ ಇದನ್ನು ಈ ಥರ ಹೊಗೆ ಬರ್ಬೇಕು ನೋಡ್ರಿ, ಹೊಗೆ ಬರಬೇಕು. ಒಂದು 20 ನಿಮಿಷ ಇದನ್ನು ಒಂದು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇದನ್ನು ಒಂದು 20 ನಿಮಿಷ ಇದೇ ರೀತಿ ಬಿಡಬೇಕು ಸ್ನೇಹಿತರೆ.
ನೋಡ್ತಾ ಇದ್ರಲ್ಲ, ನಾವೊಂದು ಸಿಲಿಕಾನ್ ಬ್ರಷ್ ಸಹಾಯದಿಂದ ನಾನು ಫುಲ್ ಅದು ಬಾಜು ಹ್ಯಾಂಡಲ್ಗೂ ಆಯಿತು, ಫುಲ್ ಅಂದ್ರೆ ಫುಲ್ ಕಾವಲಿಗೂ ಆಯಿತು, ನಾನು ಎಣ್ಣೆನ ಅಪ್ಲೈ ಮಾಡಿದೆ. ಒಂದು ಸರಿ ಕಾವಲಿ ಹೀಟ್ ಆದಮೇಲೆ ಸಣ್ಣ ಮಾಡಬೇಕು, ಲೋ ನೋಡಿರಿ, ಭಾಳ ಅಂದ್ರೆ ಮೀಡಿಯಮ್ ಟು ಲೋ ಮಾಡಿ ನಾನು ಮಾಡಿ ಇದನ್ನು ಅಷ್ಟೇ ಬಿಟ್ಟೀನಿ. ಇದೇ ಥರ ಇದು ಒಂದು 20 to 30 minutes ಇದೇ ಥರ ಕಾಯ್ಬೇಕು ರೀ ಚಲೋ ತಂಗ. ಅಂದ್ರೆ ಇದು ಸೀಸ್ನಿಂಗ್ ಆದಂಗೆ. ಬಿಸಿಲಿಗೂ ಇಡ್ಬೋದು, ಅಷ್ಟೊತ್ತನ ಇಡೋಕ್ಕಾಗಂಗಿಲ್ಲ. ಒಂದು 5ರಿಂದ 6 ದಿವಸ ನಾವು ಬಿಸಿಲಿಗೆ ಕಾಯಿಸ್ಬೇಕಾಗ್ತೈತಿ ಇವನ್ನ. ಬಟ್ ಅಷ್ಟೆಲ್ಲ ನಮಗೆ ಇರಂಗಿಲ್ಲ, ಬಹಳನ ಲೆಂದಿ ಪ್ರೊಸೀಜರ್ ಆಗ್ತೈತಿ. ಹೀಗಾಗಿ ನಾವು ಇದೇ ರೀತಿ ಮಾಡ್ಬೇಕಾಕೈತಿ ನೋಡ್ರಿ. ಸೊ ಇದೆಲ್ಲ ಮಾಡಿ ಆದಮೇಲೆ ನಾವು ಇದನ್ನು ಒಂದು 20 ನಿಮಿಷ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿಬಿಡ್ಬೇಕು. ಆಫ್ ಮಾಡಿ ಕಂಪ್ಲೀಟಾಗಿ ಇದೇನಾಗ್ಬೇಕು ರೀ, ಕೂಲ್ ಆಗಬೇಕು. ಫುಲ್ ಅಂದ್ರೆ ಫುಲ್ ತಣ್ಣಗಾಗಬೇಕು. ಅಲ್ಲಿವರೆಗೇನು ನಾವು ಇದನ್ನು ಹಾಗೆ ಬಿಟ್ಬಿಡ್ಬೇಕು. ಇದ್ರ ಮ್ಯಾಗ ನೀರು ಹಾಕೋದಾಗಲಿ ತೊಳೆಯೋದಾಗಲಿ ಏನೇನು ಮಾಡಬಾರ್ದು ಸ್ನೇಹಿತರೆ. ಇದು ಫುಲ್ ಅಂದ್ರೆ ಫುಲ್ ಕೂಲ್ ಆಗೋ ಮಟ್ಟ, ತಣ್ಣಗಾಗೋ ಮಟ್ಟ ಇದನ್ನು ಹೀಗೇನೆ ಬಿಡಬೇಕು ಸ್ನೇಹಿತರೆ. ಅದಾದ ನಂತರ ನಾವು ಒಂದು ಟಿಶ್ಯೂ ಪೇಪರ್ ತೊಗೊಂಡು ಎಲ್ಲನೂ ಸ್ವಚ್ಛಗೆ ಇದನ್ನು ಒರೆಸ್ಕೊಳ್ಬೇಕು. ಫುಲ್ ಅಂದ್ರೆ ಫುಲ್ ತಣ್ಣಗಾದ ನಂತರ ಸ್ನೇಹಿತರೆ, ತಣ್ಣಗಾಕ ಟೈಮ್ ತೊಗೋತೈತಿ, ಬಹಳನೇ ಟೈಮ್ ತೊಗೋತೈತಿ. ಕಬ್ಬಿಣದ್ದು ಆದ್ದರಿಂದ ಟೈಮ್ ಭಾಳ ಬೇಕು. ಸೊ ಈಗ ನೋಡಿರಿ ತಣ್ಣಗಾಗೈತಿ. ನಾನು ಒಂದು ಟಿಶ್ಯೂ ಪೇಪರ್ಲೆ ಎಕ್ಸ್ಟ್ರಾ ಏನು ಆಯಿಲ್ ಇತ್ತು ಅದನ್ನೆಲ್ಲನೂ ಒರೆಸೀನಿ. ನೀವು ಹೀಗೇನೆ ಇದನ್ನು ಸ್ಟೋರ್ ಮಾಡ್ಬೋದು. ಕೆಲಸ ಮುಗ್ದಿತ್ತಪ್ಪ ಅಂತಂದ್ರೆ ಈ ರೀತಿ ಇದನ್ನು ಎಣ್ಣೆ ಹಚ್ಚಿ ಸ್ವಲ್ಪ ಬಿಸಿ ಮಾಡಿ ಆರಿದ ನಂತರ ಹೀಗೇನೆ ಎತ್ತಿಟ್ಬಿಡಬೇಕು. ಹೀಗೆ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಜಂಗ್ ಹತ್ತಂಗಿಲ್ಲ, ತುಕ್ಕು ಹಿಡಿಯಂಗಿಲ್ಲ, ಆ ಥರ ನೋಡ್ರಿ. ಇಲ್ಲ ಅಂದ್ರೆ ಏನಾಗ್ತೈತಿ, ಜಂಗ್ ಹತ್ತಿಬಿಡ್ತೈತಿ. ಅದಕ್ಕೋಸ್ಕರ ಈ ಥರ ಎಣ್ಣೆ ಹಚ್ಚಿ ಸ್ವಲ್ಪ ಪ್ರೀ ಹೀಟ್ ಮಾಡಿ ಆರಿದ ನಂತರ ಇದನ್ನು ಎತ್ತಿಟ್ಕೋಬೇಕಾಗ್ತೈತಿ. ಈಗ ನಾನು ಏನು ಮಾಡ್ತೀನಿ, ಇದ್ರ ಮೇಲೆ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಗ್ಯಾಸನ್ನು ಆನ್ ಮಾಡೀನಿ. ಒಂದ್ಸಲ ನಮ್ಗೆ ಕಾವಲಿ ಕಾಯಿತು ಅಂತಂದ್ರೆ ನಾವು ಫ್ಲೇಮ್ನ ಮೀಡಿಯಮ್ ಇಟ್ಕೋಬೇಕು. ಯಾಕಂದರೆ ಕಬ್ಬಿಣದ್ದಾದ್ರಿಂದ ಉಷ್ಣಾಂಶ ಜಾಸ್ತಿ ಇರ್ತೈತಿ, ಸೀದ್ ಹೋಗ್ತಿರ್ತಾವೆ. ಹೀಗಾಗಿ ಲೋ ಟು ಮೀಡಿಯಮ್ ಏನ ಇಟ್ಕೊಂಡು ನಾವು ಇದಕ್ಕೆ ದೋಸೆನ ಹಾಕೋಬೇಕು ಸ್ನೇಹಿತರೆ. ಬರ್ರಿ ಫಸ್ಟ್ ದೋಸೆ ಟ್ರೈ ಮಾಡೋಣಂತ ಹೆಂಗೆ ಬರ್ತೈತೆ ಅಂಥೇಳಿ. ನನಗೂ ಕೂಡ ಹೆಂಗೆ ಬರ್ತೈತಿ ಏನು ಬರ್ತೈತೆ ಅಂತ ಕ್ಯೂರಿಯಾಸಿಟಿ ಐತಿ. ಹೀಗಾಗಿ
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಮಸ್ತಾಗಿ ದೋಸೆ ಬಂದೈತೆ ಅಂಥೇಳಿ. ನೀಟಾಗಿ ಫ್ಲ್ಯಾಟಾಗಿರೋದ್ರಿಂದ ನೀಟಾಗಿ ಆರಾಮಾಗಿ ಯಾರು ಬೇಕಾದರೂ ಇದ್ರ ಮೇಲೆ ದೋಸೆನ ಹಾಕ್ಬೋದು ನೋಡ್ರಿ. ತೆಳುವಾಗಿ ಅಷ್ಟು ಚಂದ ಬರ್ತೈತೆ ನೋಡ್ರಿ. ಬರ್ರಿ ಟ್ರೈ ಮಾಡೋಣ, ತೆಗಿಯೋಣ. ಹೆದರ್ಕೋತಾನೆ ನಾನು ಕೂಡ ತೆಗಿತಾ ಇದ್ದೀನಿ. ಫಸ್ಟ್ ದೋಸೆ ಹೆಂಗೆ ಬರ್ತೈತೋ ಏನು ಅಂಥೇಳಿ. ಬಟ್ ನೀಟಾಗೆ ಏಳಾಕತೈತಿ, ನೋಡ್ತಾ ಇರ್ಬೋದು. ಎಷ್ಟೊಂದು ತೆಳುವಾಗಿ ಹಾಕಿದ್ದೀನಿ ನಾನು. ಸ್ಪ್ಯಾಶುಲ ಕೂಡ ಕಾಣಿಸ್ತಾ ಇದೆ. ಅಷ್ಟು ನೀಟಾಗಿ ಏಳಾಕತೈತಿ ನೋಡ್ರಿ. ಒಂಥರ ಪೇಪರ್ ದೋಸೆ ಥರನ ಆಗಿತ್ತು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ನೀವು, ಸೂಪರ್ ಡೂಪರಾಗಿ ಬರಾಕತೈತಿ ನೋಡ್ರಿ. ಮತ್ತು ನಾನು ಇನ್ನೊಂದು ದೋಸೆ ಕೂಡ ಹಾಕಿ ತೋರಿಸ್ತೀನಿ ನಿಮ್ಗೆ. ಇದು ಫಸ್ಟ್ ದೋಸೆ ನೋಡ್ರಿ ಸ್ನೇಹಿತರೆ, ಈ ಥರ ಬಂತು.
ಕಾವಲಿನ ಮಾತ್ರ ಯಾವುದೇ ಕಾರಣಕ್ಕೂ ಹೈ ಹೀಟ್ ಮಾಡಬೇಡ್ರಿ, ಓವರ್ ಹೀಟ್ ಮಾಡಬಾರ್ದು, ದೋಸೆ ಚೆನ್ನಾಗಿ ಬರಲ್ಲ. ಹಾಗೇನ ಕಡಿಮೆನೂ ಕಾಯಿಸ್ಬಾರ್ದು, ಅಲ್ಲಿ ಕೂಡ ದೋಸೆ ಚೆನ್ನಾಗಿ ಏಳೋದಿಲ್ಲ. ನೋಡ್ತಾ ಇದ್ರಲ್ಲ, ಪೇಪರ್ ದೋಸೆ ಆಗೈತೆ ನೋಡ್ರಿ, ಸಖತ್ತಾಗಿ ಬಂದೈತಿ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಯ್ತು ನೋಡ್ರಿ dosatawa ನಿಜವಾಗ್ಲೂ ಸ್ನೇಹಿತರೆ. ನಾನ್ ಸ್ಟಿಕ್ ಏನಾಕ್ಕವಂದ್ರೆ ಬರ್ಬರ್ತಾ ಏನಾಗ್ತಾವು, ಅದ್ರದ್ದು ಲೇಯರ್ ಎಲ್ಲ ಹೋಗ್ಬಿಡ್ತೈತ್ರಿ. ಆದ್ರೆ ಈ ಕಬ್ಬಿಣದ ಕಾವಲಿ ಏನಾಗ್ತಾವಂದ್ರೆ ನಾವು ಹೆಂಗೆ ಹೆಂಗೆ ಬಳಸ್ಕೊತ ಹೋಗ್ತೀವಲ್ಲ ಅಷ್ಟು ನೈಸ್ ಆಗ್ತಾವೆ ನೋಡ್ರಿ ಇವು. ಅಷ್ಟೊಂದು ಒಳ್ಳೆ ಕೋಟಿಂಗ್ ಚೆನ್ನಾಗಿ ನಾನ್ ಸ್ಟಿಕ್ಕಿಂತನೂ ಸೂಪರ್ ಡೂಪರಾಗಿ ಎಲ್ಲನೂ ಕೂಡ ದೋಸೆನೂ ಎಲ್ಲನೂ ಕೂಡ ನೀಟಾಗಿ ಬರ್ತಾವೆ. ಮತ್ತು ಈ ಥರ ಐರನ್ ಅಥವಾ ಕಬ್ಬಿಣದ ಕಾವಲಿ ಒಳಗೆ ಮಾಡೋದ್ರಿಂದ ಏನೈತಲ್ಲ, ಅಡುಗೆನೂ ಅಷ್ಟು ರುಚಿ ರುಚಿಯಾಗಿ ಬರ್ತೈತೆ ರೀ. ವೆರಿ ಟೇಸ್ಟಿಯಾಗಿ ಆಕ್ಕದ ನೋಡ್ರಿ ಅಡುಗೆ ಅಂತೂ. ಮತ್ತು ನಮ್ಮ ದೇಹಕ್ಕೆ ಏನೈತಲ್ಲ ಕಬ್ಬಿನ ಅಂಶನೂ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಅದು ಈ ಥರ ನಾವು ಮಾಡೋ ಪಾತ್ರೆಯಿಂದ ಸಿಗ್ತೈತಂದ್ರೆ ಯಾವ ಗುಳಿಗೆ ಔಷಧ ಡಾಕ್ಟ್ರು ಎದಕ್ಕೆ ಬೇಕು ರೀ? ಈ ಪಾತ್ರೆಗಳನ್ನ ಬಳಸಿದ್ರೆ ಆರಾಮಾಗ್ತೀವಂದ್ರೆ ಚಲೋ ಅಲ್ಲ ನಿಜವಾಗ್ಲೂ. ನಾನಂತೂ ಒಂದೊಂದಾಗಿ ತೊಗೋತೀನಿ ಅಂತ ಹೇಳೇ ಬಿಟ್ಟೀನಿ ನಿಮಗೆ. ಅಡುಗೆ ಅಂತೂ ಮಾಡೋದು ಖರೆ, ಮತ್ತು ಇಷ್ಟೊಂದು ಆರೋಗ್ಯಕ್ಕೆ ಒಳ್ಳೇದಂತ ಇದ್ದಾಗ, ಟೇಸ್ಟಿಯಾಗಿ ಬರ್ತೈತೆ ಅಂದಾಗ ಯಾಕೆ ನಾವು ಇವನ್ನ ಬಳಸಬಾರ್ದಲ್ಲ? ಮೊದಲಿನ ಕಾಲದಾಗೆಲ್ಲ ಇದೇ ಥರ ಮಾಡ್ತಾಯಿದ್ರು. ನಾವು ಕೂಡ ಅದ ಒಂದು ಆರೋಗ್ಯನ ಪಡ್ಕೋಬೇಕಂದ್ರೆ ಇದನ್ನು ಅಪ್ಲೈ ಮಾಡ್ಬೇಕು ನೋಡಿರಿ. ನೋಡ್ತಾ ಇದ್ದಾರಲ್ಲ, ಸೆಕೆಂಡ್ ದೋಸೆನೂ ನಾನು ತೆಗಿತಾ ಇದ್ದೀನಿ. ಇದು ಕೂಡ ಮಸ್ತಾಗಿ ಬಂದೈತೆ ನೋಡಿರಿ.
ಸ್ನೇಹಿತರೆ ನೋಡಿದ್ರಲ್ಲ, ನಾನಂತೂ ಫುಲ್ ಖುಷಿ ಅದೇ ರೀಪ. ಅಂದ್ಕೊಂಡಂಥದ್ದು ತೊಗೊಂಡೆ, ಅದು ಕೂಡ ಸೂಪರ್ ಡೂಪರಾಗಿ ಬರಾಕತ್ತಾವ ದೋಸೆ ನೋಡಿದ್ರಿ ನೀವು. ಸೊ ನೀವು ಕೂಡ ತಪ್ಪದ ಇದನ್ನು ಖರೀದಿ ಮಾಡ್ರಿ ಅಂತ ಹೇಳ್ತೇನೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ಪ್ರಾಡಕ್ಟ್. ಮತ್ತು ನನ್ನ ಕೂಪನ್ ಕೋಡ್ ಯೂಸ್ ಮಾಡಿದ್ರೆ ಇನ್ನೂ ಕೂಡ ಡಿಸ್ಕೌಂಟ್ ಕೂಡ ಸಿಗ್ತೈತೆ ನಿಮ್ಗೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಎಲ್ಲನೂ ಐತಿ, ಚೆಕ್ಔಟ್ ಮಾಡ್ಕೊಡ್ರಿ, ನೀವು ಕೂಡ ಪರ್ಚೇಸ್ ಮಾಡಿರಿ. ಧನ್ಯವಾದ.